ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತಂತೂ ಸಿಕ್ಕಾಪಟ್ಟೆ ಬ್ಲಾಕ್ ಉಚ್ಚಿಲದಲ್ಲೇ ನೋಡಿ. ಉದ್ದದವರಿಗೆ ಆಲ್ರೆಡಿ ಅಲ್ಲಿಂದ ಒಂದು ಅರ್ಧ ಗಂಟೆ ಆಯ್ತು ನಮ್ಮ ಬ್ಲಾಕ್. ಇನ್ನು ಉಚ್ಚಿಲ ದೇವಸ್ಥಾನ ಅಂತೂ ಬರಲಿಲ್ಲ ನೋಡಿ. ಎಷ್ಟು ಗಾಡಿ ಇತ್ತಂದರೆ ಸಿಕ್ಕಾಪಟ್ಟೆ ಗಾಡಿ ಇತ್ತು ನೋಡಿ. ಹ್ಯಾಂಗೆ 30 ಊರು 30 ಇತ್ತು. ಬಸ್ ಬ್ಲಾಕ್ ಅಂತ ಬ್ಲಾಕ್. ಹೋಗೋರು ಉಚ್ಚಿಲ ದೇವಸ್ಥಾನ ಗೋಪುರ ತೋರ್ದಾಗಿತ್ತು ಕಣಿ. ಎಷ್ಟು ಉದ್ದದವರಿಗೆ ಬ್ಲಾಕ್ ಅಂದರೆ ಆಲ್ರೆಡಿ ನಾವು ಒಂದು ಮುಕ್ಕಾಲು ತಾಸು ಆಯ್ತು ಬ್ಲಾಕಲ್ಲಿದ್ದ. ಇನ್ನೂ ಆ ದೇವಸ್ಥಾನ ಪಾಸ್ ಆಗ್ಬೇಕಿತ್ತು. ಹಿಂದೆ ಗಾಣಿ ಹ್ಯಾಂಗಿತ್ತ ಗಾಣಿ, ಗಾಡಿ ತೋರೋದಿಲ್ಲ, ರೋಡ್ ಸ್ಟ್ರೈಟ್ ಇದೆ, ಉದ್ದದವರಿಗೆ ಬ್ಲಾಕ್ ಇದೆ. ಎಂಥ ಬ್ಲಾಕ್ ಮಾರ್ರೆ, ಈ ಬ್ಲಾಕ್ ಅಂತೂ ಬೇಡವೇ ಬೇಡ. ನಮ್ಮ ಬೆಂಗಳೂರು ಸಿಟಿಗಿಂತ ಬಿಗಿ ಆಯ್ತು. ನಮ್ಮ ಡ್ರೈವರಿಗಂತೂ ಬ್ರೇಕ್ ಮೆಟ್ಟಿ ಮೆಟ್ಟಿ ಸಾಕಾಯ್ತು, ಮುಕ್ಕಾಲು ತಾಸಾಯ್ತು ಬ್ಲಾಕ್ ಆಯ್ತು. ಆಚೆಗೆಲ್ಲ ಹೋಗು ಪಾಸ್ ಆದಿತ್ತು, ಅಂದರೆ ಉಡುಪಿ ಸೈಡ್ ಹೋಗೋ ಗಾಡಿ ಎಲ್ಲ ಅಷ್ಟೇನು ಬ್ಲಾಕ್ ಇಲ್ಲ. ಇದು ನಾವೀಗ ಮಂಗಳೂರು ಹೋಗೋ ಸೈಡ್ ಹಾಗೆ ತಗೊಂಡು ಉಚ್ಚಿಲ ತಾಯಿ ಉಚ್ಚಿಲ ಮಹಾಲಕ್ಷ್ಮಿ ಬೇಗ ಬಿಟ್ಕೊಡಮ್ಮ, ಒಂದು ಪಾಸ್ ಆಗ ಇಲ್ಲಿ ಬಸ್ ನೋಡಿ. ಹೋಗೂರು ಗೋಪುರ ತೋರ್ದಾಗಿತ್ತು ನೋಡಿ, ಊರು ಗೋಪುರ ತೋರ್ತಿತ್ತ ಹತ್ರ ಬಂತೀಗ ಉಚ್ಚಿಲ ದೇವಸ್ಥಾನ ಹತ್ರ. ಉಚ್ಚಿಲ ದಸರಾ ಅಂದ್ರೆ ಹ್ಯಾಂಗ ಕಾಣಿ, ಎಷ್ಟು ಬ್ಲಾಕ್ ನೋಡಿ.
1 ಗಂಟೆ ಆಯ್ತು ನಾವು ಬಂದು.
ಲೈಟ್ ಅಂತೂ ಜಗ ಜಗ ಅಂತಿತ್ತು ಅಲ್ಲ. ಒಂದು ತಾಸು ಆಯ್ತಲ್ಲ ಬಂದ. ಹೌದು ಮಾರ್ರೆ. ಯಪ್ಪ, NH block ಅಂದರೆ ಹ್ಯಾಂಗಿರ್ಬೋದು ಉಚ್ಚಿಲ ದಸರಾ.
10 ಗಂಟೆ ಬೇಡ,
ಹಾಂ ಹಾಂ ಹೌದು, 1.25 ತಾಸು ಆಯ್ತು ನಾವು ಬಂದು.
10 ಗಂಟೆ 1.15 ತಾಸು ಆಯ್ತು.
ಹೌದು, ಅಂಗಡಿ ಮುಂಗಟ್ಟಂತೂ ಕೇಮ್ದೇ ಬೇಡ, ಸಿಕ್ಕಾಪಟ್ಟೆ ಇತ್ತು. ಎಲ್ಲ ಹಬ್ಬ ಹಬ್ಬ. ಉಚ್ಚಿಲ ದಸರಾ ನೋಡಿ ಹೇಗಿತ್ತು ಕಣಿ. ದೇವಸ್ಥಾನ ಈಗ ಹತ್ರ ಬಂತ. ಸೂಪರ್. ಎಂತ ಮಾಡೋದು, ನಮಗೊಂದು ತಲೆ ಬಿಸಿ ಆಯ್ತು ಟ್ರಾಫಿಕ್ ಹೊರಡು. ನೋಡಿ ಹೆಂಗೆ ತಗೊಂಡು ದೇವಸ್ಥಾನ. ಲೈಟ ಜಗ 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 ಅಂತಿತ್ತು ನೋಡಿ. ಈಗಾರು ಸ್ವಲ್ಪ ಟ್ರಾಫಿಕ್ ಕ್ಲಿಯರ್ ಆಗ್ಬೇಕ. ಹಾಂ, ಸೂಪರ್ ಅಲ್ಲ.
ನಮ್ಮ ಅಂಚಿ ತಮ್ಮ ಪೋಯಿ ಈ ಅಡಿಗುಡಿ ಬರ್ರಿ.
ಎಲ್ಲಿ ಕಂಡ್ರೆ ಜನ ಜನ. ಜನ ಒಳಗೆ ಸುಮಾರು ಜನ ಇದ್ರು ಮಾರ. ಈಗ ಕ್ಲಿಯರ್ ಆಯ್ತು ಮರ ಹೋಗ್ರು ಟ್ರಾಫಿಕ್. ಏನಣ್ಣ, ಈ ಊರು ಕ್ಲಿಯರ್ ಆಯ್ತಲ್ಲ? ಸ್ನೇಹಿತರೆ ಕಾಣಿ, ಸತತ 1-1.25 ತಾಸು ನಂತರ ಬ್ಲಾಕ್ ಕ್ಲಿಯರ್ ಆಗಿದೆ. ಅಂತೂ ದೇವಸ್ಥಾನ ತಪ್ಪಿದ ಮೇಲೆ ಯಾವ ಟೆನ್ಷನ್ ಇಲ್ಲ, ಸಲೀಸಾಗಿ ಹೋಗ್ತಾ ಉಂಟು ಬಸ್ ನೋಡಿ. ಓಕೆ ಸ್ನೇಹಿತರೆ, ಮತ್ತೆ ನಾವು ಬಸ್ ಬ್ಲಾಕ್ ಆದ ಅದೇ ರೀತಿ ದೇವಸ್ಥಾನದ ದೀಪಾಲಂಕಾರ ಎಲ್ಲ ಕಂಡ್ರಿ. ಅದೇ ರೀತಿ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.